ನಮಸ್ಕಾರ ವೀಕ್ಷಕರಿಗೆ, ನಾನು ವಾದಿರಾಜ್ ಸಾಗರ್. ನಾನಿಲ್ಲಿ ಹೇಳ್ತಾ ಇರೋದು ಒಂದು ಲೋನ್ fraud ಬಗ್ಗೆ. ಹೌದು, ಒಂದು ನೀವೀಗ ಆನ್ಲೈನ್ಗಳಲ್ಲಿ ಅಥವಾ ಗೂಗಲ್ ಪೇ ಅಂತ ಸ್ಟೋರ್ಗಳಲ್ಲಿ ನಿಮಗೆ ಲೋನ್ ಆ್ಯಪ್ಗಳು ಸಿಗ್ತವೆ. ಇದು RBI approved loan ಆ್ಯಪ್ಸ್ಗಳಲ್ಲ, ಆ ಬ್ಯಾಂಕ್ಗಳು ಕೂಡ ಅಲ್ಲ. ಈಗ ಆ್ಯಪ್ಗಳು ಗೂಗಲ್ ಪೇ ಸ್ಟೋರಲ್ಲಿ ನಿಮಗೆ ಸಿಗ್ತಾ ಇಲ್ಲ, ಯಾಕಂದರೆ RBI strict ಒಂದಿಷ್ಟು ಅಪ್ರೂವಲ್ಗಳ ನಂತರ ಈ ಆ್ಯಪ್ಗಳು ಬ್ಯಾನ್ ಆಗಿದ್ದಾವೆ. ಆದರೆ ಇದರಿಗಿಂತ ಮುಂಚೆ ನನ್ನ ಸ್ನೇಹಿತ ಒಬ್ಬ ಮನಿ ವೇ ಅನ್ನೋ ಒಂದು ಆ್ಯಪಿನಲ್ಲಿ, ವಾರಕ್ಕೆ 2,000 ರೂಪಾಯಿ ಹಾಗೆ ಲೋನ್ ತಗೊಂಡ. ಅಂದರೆ 2,000 ರೂಪಾಯಿಯನ್ನ ಲೋನನ್ನು ಅವನು ವಾರದ ಇಂಟ್ರೆಸ್ಟಲ್ಲಿ ತಗೊಂಡ. ಅದಕ್ಕೆ 24 ರೂಪಾಯಿ ಥರ ಇಂಟ್ರೆಸ್ಟ್ ಇತ್ತು. ಸರಿ, ಆ ಇಂಟ್ರೆಸ್ಟ್ ಬರೋಕ್ಕಿಂತ, ಅಂದರೆ ಆ ಡೇಟ್ ಬರೋಕ್ಕಿಂತ ಒಂದು ದಿವಸ ಮುಂಚೆ ಅವನಿಗೆ ಒಂದು ಫೋನ್ ಬಂತು, ಈ ಥರ ಕಟ್ಟಬೇಕು ನೀವು ಅಂತೇಳಿ. ಅವನು ಹೇಳ್ದ, ನನಗೆ ಇನ್ನೊಂದು ದಿವಸ ಡೇಟ್ ಇದೆ, ಟೈಮ್ ಇದೆ, ನಾನು ಅವಾಗ ಕಟ್ಕೊತೀನಿ ಅಂತೇಳಿ. ಹಾಗೆ ಸತತವಾದ ಕಾಲ್ ಬಂದ ನಂತರ ಅವನೊಂದು ಆಫರ್ ಕೊಟ್ಟ ಇವನಿಗೆ, ನೀವು ಕೇವಲ 800 ರೂಪಾಯಿ ಕಟ್ಟಿ, 816 ರೂಪಾಯಿ ಕಟ್ಟಿ, 2014 ರೂಪಾಯಿ ಕಟ್ಟುವ ಅವಶ್ಯಕತೆ ಇಲ್ಲ, ನಿಮ್ಮ ಲೋನನ್ನು ಕ್ಲಿಯರ್ ಮಾಡ್ತೀರಿ ಅಂತ ಹೇಳ್ಬೋದು. 2,000 ರೂಪಾಯಿ 14 ರೂಪಾಯಿ ಕಟ್ಟೋ ಜಾಗದಲ್ಲಿ 816 ರೂಪಾಯಿ ಕಟ್ಟಂಗಿದ್ರೆ ಯಾರಿಗೆ ಖುಷಿ ಆಗಲ್ಲ? ಬಹಳ ಸಂತೋಷ ಒಪ್ಕೊಂಡ. ಆ ಲೋನ್ ಆ್ಯಪ್ನಲ್ಲಿ 816 ರೂಪಾಯಿ ಕೂಡ ಕಟ್ಟ. ಈ ಲೋನ್ ಆ್ಯಪ್ನಲ್ಲಿ ಕಸ್ಟಮರ್ ಕೇರ್ ಏನು ಕಾಲ್ ಮಾಡ್ತಿದ್ದಾನೆ, ಇವ್ನು ನೇರವಾಗಿ ಫೋನ್ ಕಾಲಿಗೆ ಮಾಡೋದಿಲ್ಲ, ವಾಟ್ಸಪ್ ಕಾಲ್ ಮಾಡ್ತಾನೆ, ವಾಟ್ಸಪ್ಪಲ್ಲೇ ಕಮ್ಯುನಿಕೇಶನ್ ಮಾಡ್ತಾರೆ. ಮನಿವೇ ಅನ್ನುವ ಆ್ಯಪ್, ಈ ಮನಿವೇ ಆ್ಯಪಲ್ಲಿ ಯಾರು ತಗೊಂಡಿದ್ರೆ ನಿಮ್ಗೆ ಖಂಡಿತ ಅನುಭವ ಆಗಿರುತ್ತೆ. ಇಂಥ ಕೇವಲ ಮನಿವೇ ಆ್ಯಪ್ ಅಲ್ಲ, ಯಾವುದೇ ಆ್ಯಪ್ನಲ್ಲಿ RBI approved ಅಲ್ಲಿರೋ ಯಾವ ಆ್ಯಪ್ನಲ್ಲಿ ತಗೊಂಡ್ರು ಕೂಡ ಇದು ನಿಮಗೆ ಅನುಭವ ಆಗಿರುತ್ತೆ. ಮುಂದೆ ನೀವು ಕಂಪ್ಲೀಟ್ ಸ್ಟೋರಿ ಕೇಳಿ ನಿಮಗೆ ಅನುಭವ ಗೊತ್ತಾಗುತ್ತೆ. ಸರಿ, ಒಂದು 3 ವಾರ 4 ವಾರದ ನಂತರ ಮತ್ತೆ ಆ ನಂಬರಿಂದ ಕಾಲ್ಗಳು ಬರಕ್ಕೆ ಶುರು ಆಗುತ್ತೆ. ಇದು ಆ ಆ್ಯಪ್ ಕೇವಲ 1-2 ನಂಬರ್ ಅಲ್ಲ, ಒಂದು 4-5 ನಂಬರ್ ಚೇಂಜ್ ಮಾಡಿ ಮತ್ತೆ ಆ್ಯಪ್ನಲ್ಲಿ ಅವರಿಗೆ ಕಾಲ್ ಬರುತ್ತೆ. ಈ ಸತಿ ಕೂಡ ಇಲ್ಲ, ನೀವು 816 ರೂಪಾಯಿ ಅಲ್ಲ, 2024 ರೂಪಾಯಿನೇ ಕಟ್ಟಬೇಕು ಅಂತ ಹೇಳ್ತಾರೆ. ಇವನು ಹೇಳ್ತಾನೆ, ಲಾಸ್ಟ್ ಟೈಮ್ 816 ರೂಪಾಯಿ ಕಟ್ಟಿದ್ರೆ ನಿಮಗೆಲ್ಲ ಕ್ಲೋಸ್ ಆಗುತ್ತೆ ಅಂತ ಹೇಳಿದ್ರಿ. ಇಲ್ಲ, ಆ ಥರ ಏನಿಲ್ಲ, 2014 ರೂಪಾಯಿ ನೀವು ಕಟ್ಟಲೇಬೇಕು ಅಂತ ಹೇಳ್ತಾರೆ. ಕೊನೆಗೆ ಇವನಿಗೂ ಅವ್ರಿಗೂ ಸ್ವಲ್ಪ ಕಮ್ಯುನಿಕೇಶನ್ ಮಾತುಕತೆ ನಡೆಯುತ್ತೆ. ಸ್ವಲ್ಪ ನಮ್ಮ ಹುಡುಗ ಜೋರಾಗೆ ಮಾತಾಡ್ತಾನೆ, ನಾನು ಇಷ್ಟು ಕಟ್ಟಿದ್ದೀನಿ, ಇಷ್ಟು ಕಟ್ಟಲ್ಲ, ಅದನ್ನ ಕಟ್ ಮಾಡ್ಬಿಟ್ಟು ಬೇಕಾದ್ರೆ ಕಟ್ಟು ಅಂತ ಹೇಳ್ತೀನಿ, ಕಟ್ತೀನಿ. ಅವನು ಒಪ್ಕೊಳೋದಿಲ್ಲ. ಅದಕ್ಕೆ ಅದ್ರ ನಂತರ ಏನ್ ಮಾಡ್ತಾನೆ ಅಂದ್ರೆ, ಅವನೊಂದು ಗ್ರೂಪ್ ಕ್ರಿಯೇಟ್ ಮಾಡ್ತಾನೆ. ಆ ಹುಡುಗನ ಹೆಸರಲ್ಲಿ ಮಾದರ್ ಚೋತ್ ಲೋನ್ ಲೇಕೆ ಬಾಗ್ ಗಯಾ ಅಂತ ಹಿಂದಿಲಿ ಒಂದು ಗ್ರೂಪ್ ಕ್ರಿಯೇಟ್ ಮಾಡ್ಬಿಟ್ಟು ಅದಕ್ಕೆ ಇವನ ಕಾಂಟ್ಯಾಕ್ಟ್ ಅಲ್ಲಿರೋ ಅಷ್ಟು ಗುರು ಜನಗಳನ್ನ, ಒಂದು 20ರಿಂದ 30 ಜನಗಳನ್ನ ಮೊದಲು ಆಡ್ ಮಾಡ್ಬಿಟ್ಟು ಇವನ ಕೆಲವು ಫೋಟೋಗಳನ್ನ, ಅಂದ್ರೆ ಬೇರೆ ಅಶ್ಲೀಲವಾದ ಚಿತ್ರನ ತಗೊಂಡ್ಬಿಟ್ಟು ಇವನ ಫೇಸ್ ಹಾಕಿ ಅದ್ರಲ್ಲಿ ಬಿಟ್ಬಿಟ್ಟು ಈ ಮಾದರ್ ಚೋ ಲೋನ್ ಲೇಕೆ ಬಾಗ್ ಗಯಾ ಅಂತ ಹೇಳಿ ಆ ಗ್ರೂಪ್ ನಲ್ಲಿ ಬಿಡ್ತಾ ಹೋಗ್ತಾನೆ. ಕೆಲವು ಕಾಂಟ್ಯಾಕ್ಟ್ಸ್ ಗಳನ್ನ ಆಡ್ ಮಾಡ್ತಾ ಹೋಗ್ತಾನೆ. ಅಷ್ಟೇ ಅಲ್ಲದೆ ಇವನಿಗೆ ಮತ್ತೆ ಮೆಸೇಜ್ ಮಾಡ್ತಾನೆ ವಾಟ್ಸಪ್ ಅಲ್ಲಿ, ಇವನಿಗೂ ಕೂಡ ಆ ಗ್ರೂಪ್ ಅಲ್ಲಿ ಆಡ್ ಮಾಡಿರ್ತಾರೆ, ನೋಡು ನಿನಗೆ ಅಮೌಂಟ್ ಕಟ್ತೀಯಾ ಇಲ್ಲ ಇನ್ನೊಂದಿಷ್ಟು ಜನಗಳಿಗೆ ಆಡ್ ಮಾಡ್ಲಾ ಅಂತೇಳಿ ಇವನಿಗೆ ಪರ್ಸನಲ್ ಆಗಿ ಕೆಲವು ನಂಬರ್ಗಳನ್ನ ಕಳಿಸ್ತಾ ಹೋಗ್ತಾರೆ. ಈ ನಂಬರ್ಗಳನ್ನ ಆಡ್ ಮಾಡ್ತೀನಿ ನಾನೀಗ, ನೀನು ಅಮೌಂಟ್ ಹಾಕ್ತೀಯೋ ಇಲ್ಲೋ ಅಂತೇಳಿ.
ಸರಿ, ನಮ್ಮ ಹುಡುಗ ಹೆದರ್ಕೊಂಡ್ಬಿಟ್ಟ, ಸರ್ ಏನಿದು ಸರ್ ಏನಿದು ಅಂತೇಳಿ. ಅವನಿಗೆ ಯಾಕೆ ಗೊತ್ತಾ, ಅವನ ಬೇರೆ ಒಂದು ಅಶ್ಲೀಲ ಚಿತ್ರ ತೆಗೆದ್ಬಿಟ್ಟು ಅವ್ನ ಫೇಸ್ ಹಾಕಿ ಅವನ ಫ್ಯಾಮಿಲಿ ಮೆಂಬರ್ಸ್ಗಳನ್ನ ಆ್ಯಡ್ ಮಾಡ್ತಾನೆ, ಅವನ ಸ್ನೇಹಿತರನ್ನ ಆ್ಯಡ್ ಮಾಡ್ತಾ ಇದ್ದಾನೆ. ಅವ್ರು ಇವರಿಗೆಲ್ಲ ಫೋನ್ ಮಾಡಿ ಏನಿದು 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 ಅಂತ ಕೇಳ್ತಾ ಇದ್ದಾರೆ. ಸರಿ, ಇವನು ಕಮ್ಯುನಿಕೇಶನ್ ಮಾಡ್ತಾ ಇದ್ದಾನೆ, ನಾನು ಅಷ್ಟು ಕಟ್ಟಲ್ಲ, ನಾನು ಇಷ್ಟು ಕಟ್ಟಿದ್ದೀನಿ ಆಲ್ರೆಡಿ. ಕೊನೆಗೆ ಇವನಿಗೆ ಅವ್ನು ಮತ್ತೊಂದು ಆಫರ್ ಕೊಡ್ತಾನೆ, ಕೇವಲ 816 ರೂಪಾಯಿ ಕೊಡು, ನಾನು ಮತ್ತೆ ಆ್ಯಡ್ ಮಾಡಲ್ಲ ಅಂತ ಹೇಳ್ತಾನೆ. ತಲೆ ಕೆಡುತ್ತಲ್ಲ, ಆಲ್ರೆಡಿ 816 ಕೊಡು ಅಂತ ಲಾಸ್ಟ್ ಟೈಮ್ ಹೇಳಿದೆ, ಮತ್ತೆ 816 ಕೊಡು ಅಂತಾನೆ, ಮತ್ತೆ ಅಮೌಂಟ್ ಹಾಕ್ತೀನಿ, ಆಮೇಲೆ ಮತ್ತೆ ಹೇಗೆ ಅಂತೇಳಿ ಕೊನೆಗೆ ಆ ನಂಬರ್ ಇದ್ದಾಗ ನಾನು ಮಾತಾಡ್ತೀನಿ ಅವನದೇ ಫೋನಲ್ಲಿ, ನೀನು ಇವನ್ ಮಾನ ಮರ್ಯಾದೆ ಈ ಥರ ಹರಾಜಾಗ್ತಾ ಇದೆಯಾ, ಹೇಗೆ ಇಷ್ಟು ಇದೆಲ್ಲ ಇಷ್ಟು ಬರೀ 2000 ರೂಪಾಯಿಗೋಸ್ಕರ ಅಂತ ಹೇಳ್ತೀನಿ. ಉಸ್ಕ ಅವನ ಮಾನ ಮರ್ಯಾದೆ ನಾನು ವಾಪಸ್ ಕೊಡ್ತೀನಿ, ಅವ್ನಿಗೇನು ವಾಟ್ಸಪ್ ಗ್ರೂಪ್ ಮಾಡಿದ್ದೀನಿ ಡಿಲೀಟ್ ಮಾಡಿಬಿಡ್ತೀನಿ, ಏನಾಗುತ್ತೆ, ನಾನು ನಿಂಗೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಈ ಥರ ಎಲ್ಲ ಮಾಡಿದರೆ, ಕೊಟ್ಕೋ ಹೋಗು ಅಂತಾನೆ. ಯಾಕಂದರೆ ಆ ವಾಟ್ಸಪ್ಪಲ್ಲಿ ಬರ್ತಾರೋ ನಂಬರ್ಗಳು ಯಾವುದು ಕೂಡ ಇಲ್ಲಿಂದಲ್ಲ, ಕಾಂಟ್ಯಾಕ್ಟಲ್ಲಿ ಮಾತಾಡ್ತಿರೋ ಪರ್ಸನ್ ಹಿಂದಿಯಲ್ಲೇ ಮಾತಾಡ್ತಿದ್ದಾನೆ, ಆದರೆ ಅವನಿಗೆ ಯಾವ ಭಯಗಳೂ ಇಲ್ಲ. ಅದ್ರಿಗಿಂತ ಮುಖ್ಯವಾಗಿ ಆ ಹುಡುಗನ ಕಾಂಟ್ಯಾಕ್ಟಲ್ಲಿರೋ ಅಷ್ಟು ನಂಬರ್ಗಳು ಅವನ ಹತ್ರ ಇದೆ. ಅಂದರೆ ಹೇಗೆ ಈ ನಂಬರ್ಗಳು ಅವನಿಗೆ ಸಿಗ್ತಾ ಇದೆ ಅಂದರೆ, ಕಂಪ್ಲೀಟ್ ಅವನ ಫೋನನ್ನು, ಅವನ ಕಾಂಟ್ಯಾಕ್ಟ್ಸನ್ನು, ಅವನ ಗ್ಯಾಲರಿನ ಹ್ಯಾಕ್ ಮಾಡಿದ್ದಾರೆ. ಅಷ್ಟು ಹ್ಯಾಕ್ ಮಾಡಿ ಇವು ನನಗೆ ಸಾಲ ಕೊಟ್ಟಿದ್ದಾರೆ. ಬರೀ 2000 ರೂಪಾಯಿಗೋಸ್ಕರ ಇಡೀ ಫ್ಯಾಮಿಲಿ ಮೆಂಬರ್ಗಳನ್ನ ಆ್ಯಡ್ ಮಾಡಿಕೊಂಡು, ಅವನ ಸ್ನೇಹಿತರನ್ನ ಆ್ಯಡ್ ಮಾಡಿಕೊಂಡು ಅವನ ಮಾನ ಮರ್ಯಾದೆನ ಹರಾಜಾಗ್ತಾ ಇದ್ದಾರೆ. ಇವನು ಅವತ್ತು ಭಯ ಬಿದ್ದು ಮಾತಾಡ್ದ ಕೆಲವು ಕಡೆ, ಬಟ್ ನಾನು ಕೆಲವು ಕಡೆ ಹೇಳಿದೆ, ಆ ಹುಡುಗ ಸ್ವಲ್ಪ ಧೈರ್ಯವಂತ, ಓಕೆ, ಭಯ ಬೀಳಲಿಲ್ಲ. ಅವ್ನು ನೇರವಾಗಿ ಹೇಳ್ದ, ನೀ ಎಷ್ಟು ನಂಬರ್ ಆ್ಯಡ್ ಮಾಡ್ಕೊಂತೀಯ ಆ್ಯಡ್ ಮಾಡ್ಕೊ, ನಾನು ನಂಬರ್ ಕೊಡಲ್ಲ ನಾನು ನಿನಗೆ. ಯಾಕಂದರೆ ಮೊದಲನೇದಾಗಿ ಅವರ ಕಸ್ಟಮರ್ ಇಮೇಲ್ ID ಇಲ್ಲ, ಕಸ್ಟಮರ್ ಕೇರ್ ನಂಬರ್ ಇಲ್ಲ, ಬೆಂಗಳೂರಿನಲ್ಲಿ ಆಫೀಸ್ ಇಲ್ಲ, ಎಲ್ಲೋ ಕುತ್ಕೊಂಡು ಮಾತಾಡಿಕೊಂಡು ಇವನ ಕಂಪ್ಲೀಟ್ ನಂಬರನ್ನು ಹ್ಯಾಕ್ ಮಾಡಿಕೊಂಡು ಆ ನಂಬರ್ಗಳನ್ನು ಆ್ಯಡ್ ಮಾಡಿಕೊಂಡು ಮರ್ಯಾದೆ ತೆಗಿತಾರೆ. ಅವನ ನಂಬರಲ್ಲಿ 580 ಕಾಂಟ್ಯಾಕ್ಟ್ಸ್ ನಂಬರ್ಗಳು ಕೂಡ ಅವನ ಹತ್ರ ಇದೆ. ಕೊನೆದಾಗಿ 180ರಿಂದ 170 ಕಾಂಟ್ಯಾಕ್ಟ್ಸ್ಗಳನ್ನ ಆ್ಯಡ್ ಮಾಡಿಬಿಟ್ಟು ಅವ್ನ ಫೋಟೋ, ಅದೇ ಫೋಟೋಗಳನ್ನ ಮತ್ತೆ ಮತ್ತೆ ಹಾಕಿ ಇವನಿಗೆ ಎದುರಿಸ್ತಾನೆ ಬಂದ. ನಾನು ಹೇಳ್ತಾ ಇರೋದು, ಯಾರೋ ಒಂದು ಲೋನ್ ಸಿಗತ್ತೆ ಅಥವಾ ಇನ್ಯಾವುದೋ ಆ್ಯಪ್ಗಳು ಸಿಗ್ತಾ ಇದೆ ಅಂತ ಹೇಳಿ ದಯವಿಟ್ಟು ಈ ಥರ ಲೋನ್ ತೊಗೊಳೋದಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಯಾರೋ ಸ್ವಲ್ಪ ಧೈರ್ಯವಂತರಾದ್ರೆ, ಸ್ವಲ್ಪ ಮನಸ್ಸು ಗಟ್ಟಿಯಾಗಿದ್ದವರಾದ್ರೆ ಇಂಥವೆಲ್ಲ ತಡ್ಕೊಂತಾರೆ. ಅಂಥವೆಲ್ಲ ತಡ್ಕೊಳಕ್ ಆಗದವ್ರು ಆಗ್ಬಿಟ್ರೆ ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಂತಾರೆ. ಕೇವಲ 2000 ರೂಪಾಯಿಗೋಸ್ಕರ ಜೀವ ಕಳ್ಕೊಳೋದು ಬಹಳ ದೊಡ್ಡ ವಿಷಯ. ಹಾಗಾಗಿ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಅದ್ರಿಗಿಂತ ಮುಖ್ಯವಾಗಿ ನಮ್ಮ ಪೊಲೀಸರವರು ಕಾಂಟ್ಯಾಕ್ಟ್ಸ್ ಅನ್ನ ಹೇಗೆ ಇವ್ರು ಹ್ಯಾಕ್ ಮಾಡ್ತಾ ಇದ್ದಾರೆ, ಹೇಗೆ ಇವ್ರು ಪೂರ್ತಿಯ ಡೀಟೇಲ್ಸ್ ಅನ್ನ ಹೇಗೆ ತಗೊಂತಾ ಇದ್ದಾರೆ, ಇಂಥ ಆ್ಯಪ್ಗಳನ್ನ ದಯವಿಟ್ಟು ನಿರ್ಬಂಧ ಹೇರಬೇಕು. ಅಂತ ಆ್ಯಪ್ಗಳನ್ನ ಬಿಡುಗಡೆ ಮಾಡಬಾರದು. ಆಮೇಲೆ ಜನಗಳಿಗೆ ಕೂಡ ಇದ್ರ ಬಗ್ಗೆ ಜಾಗೃತಿ ವಹಿಸಬೇಕು ಅನ್ನೋದೇ ನನ್ನ ಮುಖ್ಯ ಉದ್ದೇಶ. ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಅವರಿಬ್ರು ಕಮ್ಯುನಿಕೇಶನ್ ವಿಡಿಯೋನ ಕಮ್ಯುನಿಕೇಶನ್ ಮಾಡಿರುವಂಥ ಆಡಿಯೋನ ಕೂಡ ನಾನು ನಿಮ್ಗೆ ಇಲ್ಲಿ ಹಾಕ್ತೀನಿ ಅಂತ ಹೇಳ್ತಾ ಮುಂದಿನ ಕಾರ್ಯಕ್ರಮ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೆ ನಮಸ್ಕಾರ.